ಇಪ್ಪತ್ತಾರು.
ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು.
ಆಯ್ತು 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 ಆಯ್ತು.
ಆಮೇಲೆ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜನಾರ್ದನ್ ಜನಾರ್ದನ ರೆಡ್ಡಿಯವರ ಆದಾಯ ಮೀರಿ ಆಸ್ತಿ ಸಂಪಾದಿಸಿರುವ ಕುರಿತು ಪ್ರಾಥಮಿಕ ತನಿಖೆ ಮಾಡಿ ಪ್ರಾಥಮಿಕ ತನಿಖೆ ಮಾಡಿ ಅಕ್ರಮ ಮಾಡಿದ್ದಾರೆ, ಪ್ರಾಥಮಿಕ ತನಿಖೆಯಲ್ಲಿ ಸಾಬೀತಾಗಿದೆ, ವಿವರವಾದ ತನಿಖೆ ಅಗತ್ಯವಿದೆ ಎಂದು ಹೇಳಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ದಾರೆ. ಇದರಲ್ಲಿಲ್ಲ. ಇಷ್ಟೆಲ್ಲ ಬಿಜೆಪಿಯವ್ರದ್ದು ಗಂಭೀರವಾದಂಥ ಆರೋಪಗಳಿದ್ರೂ ಕೂಡ ಇದ್ರೂ ಕೂಡ ರಾಜ್ಯಪಾಲರು ಇದುವರೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿಲ್ಲ. ನನ್ನ ಕೇಸ್ನಲ್ಲಿ ಬಹಳ ಆತುರ ಆತುರವಾಗಿ ಆತುರಾತುರವಾಗಿ ಕೊಟ್ಬಿಟ್ಟಿದ್ದಾರೆ.
ತನಿಖೆ ನಂತರ.
ಹಾ, ನಮ್ದು ತನಿಖೆ, ಪ್ರಿಲಿಮಿನರಿ ತನಿಖೆ ಇನ್ವೆಸ್ಟಿಗೇಷನು ಆಗಿಲ್ಲ, ಏನೂ ಆಗಿಲ್ಲ, ಯಾವುದೇ ರಿಪೋರ್ಟ್ ಇಲ್ಲ, ಯಾವುದೇ ಎಂಕ್ವೈರಿ ಇಲ್ಲ, ನನ್ನ ಪಾತ್ರ ಇಲ್ಲ, ನನ್ನ ಲೆಟರ್ ಇಲ್ಲ, ನನ್ನ ಸೈನ್ ಇಲ್ಲ, ನಾನು ತೀರ್ಮಾನ ಮಾಡಿರ್ತಕ್ಕಂಥದ್ದು ಯಾವುದೂ ಇಲ್ಲ ಅಂತಿದ್ರಲ್ಲೂ ಮಾಡಿದ್ದಾರೆ. It clearly shows that the sanction given by the Governor is totally unconstitutional and illegal and politically motivated, and he acted acted according to the direction of the government of India, and he is a puppet in the hands of government of India.
Politically motivated.
So ಇಷ್ಟನ್ನ ನಿಮ್ಮ ಮುಂದೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ಇದು ಈ ರಾಜ್ಯದ ಜನರಿಗೆ ಗೊತ್ತಾಗಬೇಕು. ಈ ರಾಜ್ಯದ ಸರ್ಕಾರವನ್ನು ತಂದಿರ್ತಕ್ಕಂಥವ್ರು ರಾಜ್ಯದ ಕನ್ ಏಳು ಕೋಟಿ ಜನ, ಅವ್ರಿಗೆ ಗೊತ್ತಾಗಬೇಕು ಅಂತೇಳಿ ನಿಮ್ಮ ಮೂಲಕ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಅದಕ್ಕೋಸ್ಕರ ಕ್ಯಾಬಿನೆಟ್ಟು ತುರ್ತು ಸಭೆಯನ್ನು ಕರೆದಿದ್ದು, ನನಗೆ ಬಂದಿರತಕ್ಕಂಥ ಇದನ್ನು ಎಲ್ಲ ನಮ್ಮ ಎಲ್ಲ ಸಚಿವ ಸಂಪುಟದ ಸದಸ್ಯರುಗಳ ಜೊತೆಯಲ್ಲಿ ಹಂಚ್ಕೊಂಡಿದ್ದೀವಿ. ಅವರೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ಗಟ್ಟಿಯಾಗಿ ನಿಂತಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್ ಸರ್ ಪ್ರದೀಪ್ ಕುಮಾರ್ ಪ್ರದೀಪ್ ಕುಮಾರ್ ಅಂತ ಹೆಸರು ಕೊಟ್ಟಿದಾರಲ್ಲ ಸರ್, ಅವರ ಹಿನ್ನೆಲೆ ಏನು ಸರ್?
ಪ್ರದೀಪ್ ಕುಮಾರ್ ಅನ್ನೋರು ಜೆ ಡಿ ಎಸ್ನ ಲೀಗಲ್ ಸೆಲ್ನ ಅಧ್ಯಕ್ಷರು. ಪ್ರದೀಪ್ ಕುಮಾರ್ ಅವರು ಪೆಟಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. Pradeep Kumar is a president of the legal cell of the J D S.
Sir, ಈಗ ಈ ಪ್ರಕರಣವನ್ನ ಈ ಪ್ರಕರಣ ಆರೋಪ ಅಂತ ಬಂದಿದೆ ಸರ್, ಅದನ್ನ ಹೇಗ್ ಸಾಬೀತ್ ಮಾಡ್ತಾರೆ? ಈಗ ಪ್ರಕರಣದಲ್ಲಿ ಉರುಳಿಲ್ಲ ಅಂತ ನೀವು ಹೇಳ್ತಿದ್ರ, ತನಿಖೆನೇ ನಡೆದಿಲ್ಲ ಅಂತ, ತನಿಖೆನೇ ಎಲ್ಲೂ ನಿಮ್ ನಿಮ್ಮೆಲ್ಲ ಆರೋಪ ಇಲ್ಲ ಅಂತ ಹೇಳ್ತೀರಾ. ಈಗ ಸರ್ಕಾರದವರು ಅಥವಾ ಬಿಜೆಪಿ ಹೋರಾಟ ಮಾಡಿದ್ದಾರೆ.
ಒಂದು ಜುಡಿಷಿಯಲ್ ಎನ್ಕ್ವೈರಿ ಕಮಿಷನ್.
ಈ ಪ್ರಕರಣದಲ್ಲಿ ಸತ್ಯಾಸತ್ಯತೆನ ಯಾರು ಪರೀಕ್ಷೆ ಮಾಡ್ತಾರೆ ಸರ್?
ನಾನು ಅದಕ್ಕೋಸ್ಕರನೇ ಈ ಈ ಪತ್ರಿಕೆಗಳಲ್ಲಿ ಬಂದ ಮೇಲೆ ಜುಡಿಷಿಯಲ್ ಕಮಿಷನ್ ಅನ್ನು ಅಪಾಯಿಂಟ್ ಮಾಡಿ.